ಅಯ್ಯೋ ಬಿಡಮ್ಮ, ಅಯ್ಯೋ ಬಿಡಮ್ಮ, ಯಾವಾಗ ನೋಡಿದ್ರು ತರಲೆ ಪ್ರಶ್ನೆ ಕೇಳಿ ಕೇಳಿ ನನ್ನ ತಲೆ ತಿಂತಿರ್ತೀಯ.
ಬನ್ನಿ ಅಕ್ಕ.
ಬಿಡು, ಬಿಡಮ್ಮ.
ಹೌದಾ? ನನ್ ತಲೆ ತಿಂತೀನಾ? ನೀವು ಬೇಡ, ನನ್ ಸರ್ಪ್ರೈಸ್ ಕೊಡೋದು ಬೇಡ.
ಎಷ್ಟು ಬೇಗ ಕೋಪ ಬರುತ್ತೆ ನೋಡು. ಹೌದಾ, ಇರ್ಲಿ ಮಾಡ್ತೀನಿ.
ಅಕ್ಕ ಬಿಡಿ ಅಕ್ಕ, ಅಕ್ಕ ಬಿಡಿ ಅಕ್ಕ. ಅಯ್ಯೋ ಬಿಡಿ ಬಿಡಿ, ನಾಚಿಕೆ ಆಗಲ್ವಾ ನಿಮ್ಗೆ? ಕಚ್ಚೆಗಳು ಇರ್ತಿದ್ರಲ್ಲ, ಮೋಸ, ಚೀಟಿ.
ಆಯ್ತಾಯ್ತು, ಇವಾಗ ಹೇಳು ಏನ್ ಸರ್ಪ್ರೈಸು ಅಂತ.
ಇಷ್ಟೊತ್ತು ಏನ್ ತಲೆ ತಿಂತೀಯ ಅಂತ ಕೇಳಿ ಈಗ ಏನ್ ಸರ್ಪ್ರೈಸ್ ಅಂತ ಕೇಳ್ತೀರಾ? ಏ ನಂಗೆ ಗೊತ್ತೇ ಅಂತ ಹೇಳ. ಬೇಡ ಬೇಡ ಬೇಡ, ನೀನ್ ಜಾಸ್ತಿ ಭವಿಷ್ಯ ನೋಡ್ತಿರ್ತೀಯ, ನಿಂಗ್ ಗೊತ್ತಿರ್ಬೋದು, ಆದ್ರೆ ಕೇಳಕ್ಕಾಗಲ್ಲ. ಸರ್ಪ್ರೈಸ್ ಏನ್ ಗೊತ್ತಾ? ನಾನು ಸಿಂಗಾಪುರ್ಗೆ ಫ್ಲೈಟ್ ಅಲ್ಲಿ ಹೋಗ್ತಿದ್ದೀನಿ.
ವಾವ್, ಹೌದೇನೆ? ನಾನು ಒಂದ್ಸಲನೂ ಫ್ಲೈಟಲ್ಲಿ ಹೋಗಿಲ್ಲ. ನನ್ನನ್ನು ಕರ್ಕೊಂಡೋಗೆ ಪ್ಲೀಸ್ ಪ್ಲೀಸ್ ಪ್ಲೀಸ್, ಕರ್ಕೊಂಡೋಗೆ ಪ್ಲೀಸ್.
ಇದೇನ್ ಮಕ್ಳ ತರ ಆಟ ಮಾಡ್ತಿದ್ದೀರಾ? ನಾನ್ ಹೇಗ್ ಕರ್ಕೊಂಡ್ ಹೋಗ್ಲಿ? ನಾನು ಸಿಂಗಿಂಗ್ ಕಾಂಪಿಟಿಷನ್ಗೆ ಅಂತ ಸರ್ ಜೊತೆ ಹೋಗ್ತಿದ್ದೀನಿ. ನನ್ ಜೊತೆ ಇನ್ನು 4 ಜನ ಬರ್ತಾರೆ. Wow, select ಆಗಿದ್ಯಾ? Good good good, very good very good very good very good very good very good very very very.
ಹೀಗೆ ಯಾವಾಗ್ಲೂ ನಗ್ನಗ್ತಾ ಇರಿ, ಚೆನ್ನಾಗಿ ಬೆಳೀರಿ. ಕಂಗ್ರ್ಯಾಚುಲೇಷನ್ಸ್. ನಾನು ಆವಾಗಲೇ ಯಾವುದೋ ಟೆನ್ಷನಲ್ಲಿದ್ದೆ, ಅದಕ್ಕೆ ಬೈದೆ, ಬೇಜಾರು ಮಾಡ್ಕೋಬೇಡ.
ಗೊತ್ತು ಗೊತ್ತು, ದೊಡ್ಡವ್ರ ಪ್ರಾಬ್ಲಮ್ ಇದೆ ಅಲ್ವಾ? Thank you ಅಕ್ಕ.
ಏ ಅದೆಲ್ಲ ಆಗಲ್ಲ, ಅಮ್ಮ ಎಳ್ಕೊಂಡ್ ಬರಕ್ ಹೇಳಿದಾರೆ, ಬಾ. ಕಚ್ಬಿಟ್ಟು ಓಡೋಗ್ತೀಯಲೆ, ನಿನ್ನ ಮಾಡ್ತೀನಿ ಇರು ನಿನ್ಗೆ.
ಬಿಡು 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 ಅಣ್ಣ ಇಟ್ಕೊಂಡಿದ್ದೀನಿ, ಬಾ ಬೇಗ. ಬಿಡು.
ಹಿಡ್ಕೊಂಡಿದ್ಯಾ? ವೆರಿ ಗುಡ್. ಹೊಡಿಲ ಬೇಡವಾ ಹೇಳು? ನಿನ್ ಪರ್ಮಿಷನ್ ಕೊಟ್ರೆ ಹೇಳು, ಹೊಡಿತೀನಿ. ಏನ್ ಹೇಳು? ಇಲ್ಲ ಅಂದ್ರೆ ಇಲ್ಲ.
ಚಾಕ್ಲೇಟ್ ಬೇಡ ಅಂತೀವಿ. ನನ್ನ ಹತ್ರ ಕಾಸಿಲ್ಲ ಕೊನು. ನಾಳೆ ಬಿಸಿ ಬಿಸಿಯಾಗೆ ಅಮ್ಮ ದೋಸೆ ಮಾಡ್ಕೊತಲ್ಲ, ಅದನ್ನ ತರ್ಕೋತೀನಿ.
ಯಾರಿಗ್ ಬೇಕು? ನೀನು ತಿನ್ನು. ಅಣ್ಣ, ನಾವು ಒಂದ್ ಚಾಕ್ಲೇಟ್ ಕೊಡ್ಸವಂತೆ. ಇಂಥದ್ದು ಏನ್ ಮಾಡ್ಬೇಕು ಹೇಳು?
ಹೊಡಿಬೇಕು. ಇಲ್ಲಿಂದ ಕೂಗ್ತಿದ್ದೀನಿ ಕಣೋ, ಕಿವಿನೇ ಕೇಳಿಸ್ತಿಲ್ಲ. ಗಾಡಿಗಳು ಓಡಾಡ್ತಿರ್ತವೆ, ಗೊತ್ತಾಗಲ್ವಾ ನಿನ್ನ?
ಅಮ್ಮ! ಏನಣ್ಣ, ಇನ್ನೂ ಹೊರಟಿಲ್ವಾ? ಬರೀ ಪೀಠಪ್ಪ.
ಹ?
ಏನೋ ಮಾಡ್ತಿದ್ದೆ ಕೋಲ್ ಹಿಡ್ಕೊಂಡು?
ನೋಡೆ, ಅಮ್ಮ ಹೇಳಿದಾರೆ ಇವಳನ್ನ ಮನೆ ಕರ್ಕೊಂಡ್ ಬರ್ಬೇಕಂತ.
ಇಲ್ಲಪ್ಪ, ಇವ್ನು ಸುಳ್ಳು ಹೇಳ್ತಿದ್ದಾನೆ. ಅಮ್ಮ ಹೇಳಲ್ಲ, ಇವನೇ ಸುಳ್ಳು ಹೇಳೋದು. ಏ, ನಾನು ಬರಲ್ಲ ಕಣೋ, ಸುಮ್ಮನೆ ಹೋಗು. ನಂಗೆ ಆಟ ಇಷ್ಟ, ನಾನು ಬರಲ್ಲ ಬರಲ್ಲ ಬರಲ್ಲ.
ಖುಷಿ, ಅಮ್ಮ ಮನೆ ಕರೀತಿದ್ರು, ನಡಿ.
ನಾ ಬರಲ್ಲ, ಹೋಗು.
ಬರಲ್ಲ ಅಂದ್ರೆ ಅಣ್ಣನ ಹತ್ರ ಕೋಲಿದೆಯಲ್ಲ, ಅದನ್ನ ತಗೊಂಡು ಹೊಡಿತೀನಿ. ನೀನ್ ಹತ್ರ ಸರಿ, ನಾನು ಬಿಡಲ್ಲ, ನಡಿ ಮನೆಗೆ.
ಬರಲ್ಲ ಬರಲ್ಲ ಬರಲ್ಲ. ಯಾಕೆ ಕೋಟೆ ಬೇದಂಗೆ 3 ಸಲ ಏರ್ತೀಯ? ಒಂದೇ ಸಲ ಏರು ಸಾಕು. ಅಣ್ಣ, ಅವ್ನು ಬರಲ್ವಂತೆ, ನೀವು ಮನೆಗೆ ಹೋಗಿ.
ಅವಳನ್ನ ಕರ್ಕೊಂಬಂದಿಲ್ಲ ಅಂದ್ರೆ ನನ್ನ ಮನೆಗೆ ಸೇರ್ಸಲ್ವಂತೆ. ನೀನ್ ಸೇರ್ಸ್ಕೋತೀಯಾ?
ಇವಾಗ ನಾನು ಸೇರ್ಸ್ಕೊಳ್ಳಲ್ಲ.
ಹೇಗೋ ನೀವೆಲ್ಲ ಇದ್ದೀರಾ, ಎಲ್ರೂ ಸೇರ್ಕೊಂಡು ಕಲಾ ಪೊಲೀಸ್ ಆಟಾಡೋಣ.
ನೀನೇ ದೊಡ್ಡ ಕಳ್ಳ, ಇನ್ನು ಕಳ್ಳ ಪೊಲೀಸ್ ಆಟಾಡೋದಂತೆ. ಬೇಡ, ಲಗೋರಿ ಆಟಾಡೋಣ.
ಆ? ಯಾವ ಗೋರಿ? ಆ ಲಗೋರಿನಾ? ಏ ಬೇಡ ಕಣ, ಅದೆಲ್ಲ ಹೆಣ್ಮಕ್ಳ ಆಟ.
ಹಾ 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 ಹಾ, ಕರೆಕ್ಟಾಗಿ ಹೇಳ್ದೆ ಕಣ.
ಏ ಸಾಕು ಸುಮ್ಮನೆ, ಗಂಡ್ಮಕ್ಳು ಆಟಾಡ್ತಾರೆ. ಇವರು ಬರ್ತಾರೆ ಅಲ್ವೇನ? ಹ್ಞೂ, ನಂಗೂ ಇಷ್ಟ ಜೋಸದು ಹೋಗೋದು.
ಏ ಕೋಡನ್ವಾ, ಯಾರ್ಯಾರು ಬರ್ತಾರೆ ಕೈ ಎತ್ತಿ. ಥು, ಎಷ್ಟ್ ಬಾಡಿಗಳು.
ಏ ಆಟ ಆಡೋದ್ ಬಿಡು, ನಿಮ್ಮಮ್ಮ ಅದೇನೋ ಗುಡ್ ನ್ಯೂಸ್ ಅಂತಿದ್ರಲ್ಲ, ಏನು?
ನಾನು ನಾಳೆ ಆಕಾಶದಲ್ಲಿ ಹಾರ್ತೀನಿ, ನೀವು ಇಲ್ಲಿಂದಾನೇ ಟಾಟಾ ಮಾಡಿ. ಆಕಾಶದಲ್ಲಿ ಹಾರ್ತೀಯ ಅಕ್ಕ? ಅದು ಹೆಂಗೆ ಅಕ್ಕ?
ರೆಕ್ಕೆಗಳು ಬರುತ್ತಂತೆ, ಹಕ್ಕಿಗಳು ಬಂದು ಕರ್ಕೊಂಡೋಗುತ್ತಂತೆ.
ಹೌದಾ ಅಮ್ಮ?
ವಾಟ್? ಆಕಾಶದಲ್ಲಿ ಆರ್ತ್ಯಾ? ಆ ಗೊತ್ತಾಯ್ತು, ಪ್ಯಾರಾಶೂಟ್ ಹಿಡ್ಕೊಂಡು ಆರ್ತ್ಯಾ?
ಅಯ್ಯೋ, ಅದ್ವಲ್ಲ ಅಣ್ಣ, ಏರೋಪ್ಲೇನ್ ವಿ ಅಂತ ಹಾಕೊಂಡು ಹೋಯ್ತಾರಲ್ಲ ಅಕ್ಕ. ಕರೆಕ್ಟ್ ಕಣೋ, ನಿಂಗೆ ಹೆಂಗ್ ಗೊತ್ತಾಯ್ತು? ದಿನ ಫ್ಲೈಟ್ ಅಲ್ಲಿ ಹೋಗ್ಬೇಕಾದ್ರೆ ಟಾಟಾ ಅಂತಾನೆ ಗಳ್ಬಟ್ಟಿ. ಆ ಫ್ಲೈಟ್
ಅಷ್ಟಾಗ್ಲ ಬಾಯ್ ಬಿಡ್ಬಿಡ್ವೆ, ಸೊಳ್ಳೆ ಹೋಗುತ್ತೆ. ಅವಳೇನ್ ಮಾರ್ಕೆಟ್ಗೆ ಹೋಗ್ತಿರೋದು ಇಲ್ಲ ಜಾತ್ರೆಗ ನಿನ್ ಕರ್ಕೊಂಡು ಹೋಗಕ್ಕೆ?
ಏ ಸುಮ್ನೆ ಇರೆ, ನಿನ್ಗೇನ್ 60 ವರ್ಷ ಆಯ್ತಾ ಮುಂದೆ ಹೋಗು ಅಂತ. ಮಹಾಲಕ್ಷ್ಮಿ, ನನ್ನನ್ನು ಕರ್ಕೊಂಡು ಹೋಗಿ, ಫ್ಲೈಟಲ್ಲಿ ಕುತ್ಕೋಬೇಕಂತ ಆಸೆ.
ಅಯ್ಯೋ ಅಯ್ಯೋ, ಫೋನ್ ಬರಲ್ಲಪ್ಪ, ಬೇರೆ ತಪ್ಪಂತ ಬಿಟ್ಬಿಟ್ರೆ ಗಾಯ ಆಗುತ್ತೆ, ಗಾಯ ಆಗುತ್ತೆ, ಎಲ್ಲ ಮುದುಗುತ್ತೆ. ಬಾಯ್. ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತಿದ್ದೀರಲ್ಲ, ಇವ್ನು ಹೇಳ್ದಾಗ ನಾನೇನ್ ಜಾತ್ರೆಗೆ ಹೋಗ್ತಿದ್ದೀನಿ? ನಮ್ ಸರ್ ಸಿಂಗಿಂಗ್ ಕಾಂಪಿಟಿಷನ್ಗೆ ಅಂತ ಕರ್ಕೊಂಡು ಹೋಗ್ತಿರೋದು.
ಕಂಗ್ರ್ಯಾಚುಲೇಷನ್ಸ್ ಕಣೆ, ಗುಡ್ ಸೆಲೆಕ್ಟ್ ಆದ್ಯಾ?
Thank you ಅಕ್ಕ. ಕಂಗ್ರ್ಯಾಚುಲೇಷನ್ಸ್ ಅಕ್ಕ. Thank you.
ಸಾಕ್ ಸಾಕ್, ಮನೆಗೆ ನೋಡಿ, ಅಮ್ಮ ಕರೀತಿದ್ದಾರೆ.
ನಾನು ಅದನ್ನ ಹೇಳ್ತಿದ್ದೀನಿ ಕಣೋ, ಮನೆಗ್ ಬರ್ತಾನೆ ಇಲ್ಲ.
ನನ್ ಬರಲ್ಲ, ನನ್ ಬರಲ್ಲ. ಮತ್ತೆ ಮತ್ತೆ ಅದನ್ನ ಹೇಳ್ತಿದ್ಯಲ್ಲೇ. ಓಕೆ ಓಕೆ, ನಾನು ಇವಾಗ ಪ್ಯಾಕಿಂಗ್ ಮಾಡ್ಕೊಬೇಕು. ಅಲ್ಲಿಂದ ಬಂದ್ಮೇಲೆ ಸ್ವೀಟ್ ಕೊಡ್ತೀನಿ. ಬಾಯ್ ಬಾಯ್.
ನೋಡಿದ್ರೇನು, ಯಾರ್ಯಾರಿಗೂ ಏನೇನೋ ಯೋಗ ಬರುತ್ತೆ, ಆದ್ರೆ ನನಗೆ ಬರೀ ರೋಗ. ಹೆಚ್ಚು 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 ತೂ ತೂ, ಬಿಡ್ತು ಬಿಡ್ತು ಬಿಡ್ತು. ಅಯ್ಯೋ, ಏನೇನೋ ಹೇಳ್ತಾ ಇದ್ದೀನಿ ನೋಡು. ನೀನು ಇದ್ಯಾ, ಅವಳು ಫ್ಲೈಟಲ್ಲಿ ಹೋಗ್ತಾಳಂತೆ.
ಬಿಡೋಣ, ಇವತ್ತು ಅವಳು ಹೋಗ್ತಾಳೆ, ನಾಳೆ ನಾವು ಹೋಗ್ತೀವಿ ಅಷ್ಟೇ.
ಅದು ನಿಜ ಅನ್ಕೋಣ. ಏ ನಡಿ, ಮನೆಗೆ ಹೋಗೋಣ ಬಾ.
ರಯ್ಯ ರಯ್ಯ ರಯ್ಯ.
ಓ ರೆಡಿ ಮಾಡಿ.
ಜೈ ಗಣಪ, ಜೈ ದುರ್ಗೆ, ಹರ ಹರ ಮಹಾದೇವ್, ಶಂಭೋ ಶಂಕರ, ಓಂ ನಮೋ ನಾರಾಯಣ.
ಬಾ, ಜೈ ಗಣಪ ಜೈ ದುರ್ಗಿ ಬಾ ಮೊಯ್ತಾ. ಹಾಂ.
ಜೈ ಜೈ ದುರ್ಗೆ, ಹರ ಹರ ಮಹಾದೇವ್, ಶಂಭೋ ಶಂಕರ, ಓಂ ನಮೋ ನಾರಾಯಣ.
ನಾರಾಯಣ ಗೋವಿಂದ ಅಚ್ಯುತ. ಜೈ ಗಣಪ ಜೈ ದುರ್ಗೆ ಹರ ಹರ ಮಹಾದೇವ ಶಂಭೋ ಶಂಕರ ಓಂ ನಮೋ ನಾರಾಯಣಾಯ. ಸೊ ಹೀರೋಯಿನ್ ರೆಡಿ ಆಗಿಬಿಟ್ರೆ ನಮ್ಮ ಶೂಟಿಂಗ್ ರೆಡಿ ಆಗುತ್ತೆ.
ಮ್ಯಾಮ್, ಏನ್ ವಿಷಯ?
ವಿಷಯ ಏನಂತ ಹೇಳಿದ್ರೆ, ಆ್ಯಕ್ಷನ್.
ಆ ಇಷ್ಟೊತ್ತು ತಲೆ ತಿಂತ್ಯಾ ತಲೆ ತಿಂತ್ಯಾ ಅಂತ ಹೇಳಿ.
ಅವಳೇನು ಹೇಳಿದ್ರಲ್ಲಿ ಬಿಫೋರ್ ಡೈಲಾಗು? ಏನು ತಲೆ ತಿಂತೀಯಾ ಅಂತ ಅದೇ ರಿಪೀಟ್ ಮಾಡೋದು. ಆ್ಯಕ್ಷನ್.
ಆ ಇಷ್ಟೊತ್ತು
ಇಲ್ಲಿ ನೋಡ್ಬಿಟ್ಟು ಅಲ್ಲಿ ನೋಡ್ಬೇಡ, ಅದೇನು ಹೊಸ ರೋಗ? ನೋಡ್ತಾ ಇರು. ನೋಡು, ಇಲ್ಲಿ ನೋಡಬೇಡ, ಅಲ್ಲಿಯ ಕಟ್ ಮಾಡೋಕ್ಕಾಗಲ್ಲ. ನೋಡಬೇಡ ಇಲ್ಲಿ, ನೋಡ್ತಾ ಇರು. ಕಣ್ಣು ಪಿಲಿ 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 ಅನ್ಬೇಡ. ಆ್ಯಕ್ಷನ್.
ಆ ಇಷ್ಟೊತ್ತು
ಇಲ್ಲಿ ನೋಡಬೇಡ, ಇಲ್ಲಿ ನೋಡಲೇಬೇಡ, ಅದೊಂದು ಅಭ್ಯಾಸ ಆಗ್ಬಿಡುತ್ತೆ. ಆ್ಯಕ್ಷನ್.
ಇಷ್ಟೊತ್ತು ಏನ್
ಆಹಾ, ಆ್ಯಕ್ಷನ್.
ಆ ಇಷ್ಟೊತ್ತು ಏನ್ ತಲೆ ತಿಂತ್ಯಾ?
ಆ್ಯಕ್ಷನ್.
ನೀನ್ ಜಾಸ್ತಿ ಭವಿಷ್ಯ ನೋಡ್ತಿರ್ತೀಯ.
ರೆಡಿ ರೆಡಿ ರೆಡಿ. ಒಂದು ಲೈನ್ ಅಲಿಯನ್ ಬರಲ್ಲಪ್ಪ, ಒಂದು ಲೈನ್ ಗೊದ್ದಾಡ್ತೀಯ ಅಲ್ಲಿಯ. ಆ್ಯಕ್ಷನ್.
ಬೇಡ, ನೀನ್ ಜಾಸ್ತಿ ಭವಿಷ್ಯ.
ಅಂತ ನಂಗೆ ಗೊತ್ತು, ನಿಂಗೆ ಗೊತ್ತಿರ್ಬೋದು, ಆದ್ರೆ ಹೇಳಕ್ಕಾಗಲ್ಲ.
One more ready. Ready, one more.
ಏನು ಹೇಳ್ದೆ ನಾ? ಏನು ಹೇಳ್ದೆ ನಿನ್ನ ಡೈಲಾಗು?
ನೀನು ಯಾವಾಗಲೂ ಭವಿಷ್ಯ ನೋಡ್ತಿರ್ತೀಯ.
ಏ ಲೂಸ್, ಆ ಕಡೆ ಹೋಗು.
ಅವಳು ಯಾವಾಗಲೂ ಭವಿಷ್ಯ ನೋಡ್ತಿರ್ತಾಳೆ,
ನಿಂಗೆ ಗೊತ್ತಿರ್ಬೋದು, ಆದ್ರೆ ಹೇಳಕ್ಕಾಗಲ್ಲ.
ಆದ್ರೆ ಹೇಳಕ್ಕಾಗಲ್ಲ. ಏನು ಎಸ್ ಏನು ಡೈರೆಕ್ಟ್ ಆದ್ರೆ ಇಲ್ಲ.
ಕಾಂಪಿಟೇಷನ್ ಅಂತ ಸರ್ ಜೊತೆ ಹೋಗ್ತಿದ್ದೀನಿ. ನನ್ ಜೊತೆ
ನಾನು ಸಿಂಗಿಂಗ್ ಕಾಂಪಿಟೇಷನ್ಗೆ ಅಂತ
ನಾನು ಸಿಂಗಿಂಗ್ ಕಾಂಪಿಟೇಷನ್ಗೆ ಅಂತ ಸರ್ ಜೊತೆ ಹೋಗ್ತಿದ್ದೀನಿ.
ಸರ್ ಜೊತೆ ಹೋಗ್ತಿದ್ದೀನಿ. ನನ್ನ ಜೊತೆ ಇನ್ನೂ 4 ಜನ ಬರ್ತಾರೆ.
ನನ್ನ ಜೊತೆ ಇನ್ನು 4 ಜನ ಬರ್ತಾರೆ.
ಮತ್ತೆ ಹಿಂಗೆ ಥರ. ಹಾಂ, ನಾನು ಸಿಂಗಿಂಗ್ ಕಾಂಪಿಟೇಷನ್ಗೆ ಅಂತ, ನಾನು ಸಿಂಗಿಂಗ್ ಕಾಂಪಿಟೇಷನ್ಗಿಂತ ಸರ್ ಜೊತೆ ಹೋಗ್ತಿದ್ದೀನಿ. ಆ್ಯಕ್ಷನ್.
ನಾನು ಸಿಂಗಿಂಗ್ ಕಾಂಪಿಟೇಷನ್ಗೆ ಅಂತ ಸರ್ ಜೊತೆ ಹೋಗ್ತಿದ್ದೀನಿ. ನನ್ನ ಜೊತೆ ಇನ್ನು 4 ಜನ ಬರ್ತಾರೆ.
ಹೋಯ್ತಿದ್ದೀನಿ ಅಲ್ಲ, ಹೋಗ್ತಿದ್ದೀನಿ. ಆ್ಯಕ್ಷನ್. ನಾನು ಸಿಂಗಿಂಗ್ ಕಾಂಪಿಟೇಷನ್ಗೆ ಅಂತ. ಆ್ಯಕ್ಷನ್.
ನಾನು
ನನ್ನ ನೀನು ಹಿಡ್ಕೋಬೇಕು ಅವಾಗ, ಓಕೆ? ಅವಾಗ ಹಿಡ್ಕೋಬೇಕು. ಏ ಬಿಡು ಬಿಡು ಹಿಡ್ಕೋ, ಏ ಬಿಡು, ನಾನು ಬರಲ್ಲ ಬಿಡು ಬಿಡು, ನಾನು ಬರಲ್ಲ ಬಿಡು ಬಿಡು, ನಾನು ಬರಲ್ಲ ಬಿಡು ಅಂತ ಹೇಳ್ಬೇಕು. ಹೋಗು ಹೋಗು. ಓ ಏ ಜೋರು ಜೋರು ಜೋರು, ಬರಲ್ಲ ಬಿಡು, ಜೋರು ಹೋಗು. ಕರೆಕ್ಟ್. ನಾನು ಬರಲ್ಲ ಬಿಡು, ಕರೆಕ್ಟ್, ಜೋರು. ಆ್ಯಕ್ಷನ್. ಮೊಯ್ತಾ ಕರೆಕ್ಟ್ ಇಲ್ಲ, ಸರಿ ಇಲ್ಲ ಮೊಯ್ತಾ. ಅವನನ್ನ ಅಂತ ಓಡಾಕ್ಬೇಕು. ರೆಡಿ. ಎಲ್ಲೆಲ್ಲ ನೋಡ್ತೀಯ ರೋಡು ಅಂತ. ಈ ಕಡೆ ಮೊಯ್ತಾ, ಈ ಕಡೆ ಓಡ್ಬಾ. ಈಗ ಬಿಡು ಬಿಡು ಅಂತ ಜೋರಾಗಿ ಅಂತ ಇರು, ಅಂತ ಇರ್ಬೇಕು. ಆ್ಯಕ್ಷನ್. ಜೋರು ಜೋರು, ಸೌಂಡ್ ಇಲ್ಲ, ವಾಯ್ಸ್ ಬೇಕು. ಆ್ಯಕ್ಷನ್. ಕಣ್ಣು ನೋಡು, ಕಣ್ಣು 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 ಕಣ್ಣು. ಆ್ಯಕ್ಷನ್. ಮೊಯ್ತಾ ಕೆಟ್ಟದಾಗ ಮಾಡ್ಬೇಡ, ಜೋರ ಬಿಡಿಸು. ಏಯ್ ಮೊಯ್ತಾ, ಹಿಂಗೆ ಹಣ್ಣು ನನಗೆ ಹಿಡ್ಕೊ, ನಾನು ಬಿಡಿಸ್ತೀನಿ ನೋಡು. ನನ್ನ ಹಿಡ್ಕೊ, ನೀನು ಗಟ್ಟಿ ಹಿಡ್ಕೊ, ನಾನು ಬಿಡಿಸ್ತೀನಿ ನೋಡು. ನಾನು ಹೆಂಗೆ ಮಾಡ್ತೀನಿ. ಏಯ್ ಬಿಡು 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 ಬಿಡು, ಹಂಗೆ ಕಚ್ಚಬೇಕು. ಓಕೆ ನೋಡಿ, ಸರಿಯಾಗಿ ಒದ್ದಾಡು. ರೆಡಿ, ಹಿಡ್ಕೊ ಮೊಯ್ತಾ, ಗಟ್ಟಿ ಹಿಡ್ಕೊ. ಆ್ಯಕ್ಷನ್. ಮೊಯ್ತಾ ಚೆನ್ನಾಗಿ ಒದ್ದಾಡು, ಬಿಡಿಸು, ಹಿಂಗೆ ಕಷ್ಟಪಟ್ಟು ಬಿಡಿಸು. ಆ್ಯಕ್ಷನ್. ಇಲ್ಲ, ಕಚ್ಚಿದ್ದು ಕಾಣಿಸಿಲ್ಲ. ಹೋಗು, ಕೈ ಅಡ್ಡಡಿಬೇಕು. ಹಿಡ್ಕೊ ಹಿಡ್ಕೊ, ಹಿಂಗೆ ಕೈ ಹಿಂಗೆ ಎತ್ತು, ಹಿಂಗೆ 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 ಕಚ್ಚು, ಹಿಂಗೆ ಹಿಂಗೆ, ಹಂಗೆ ಹತ್ರ ಬಾಯಿ ಬರಲಿ ಹಿಂಗೆ, ಅವನು ಕೈ ಹಂಗೆ ಸುಮ್ಮನೆ ಹಿಂಗೆ ಮಾಡು ಮೊಯ್ತಾ. ರೆಡಿ.
ಕಚ್ಬಿಟ್ಟು ಓಡೋಗ್ತೀಯ, ನಿನಗೆ ಮಾಡ್ತೇನೆ ಹೇಳು.
ಹಾ ಹತ್ರ ಅಲ್ಲ, ಹಾ ತಾಕ್ಸು, ಪರವಾಗಿಲ್ಲ. ಹಾ ಹಾ ಅದು ಅಂತ ಕಚ್ಚು. ರೆಡಿ. ಒಂದು ಸರಿಯಾಗಿ ಬಿಡಿಸ್ಬೇಕು ಮೊಯ್ತಾ, ಗಟ್ಟಿ. ಆ್ಯಕ್ಷನ್. ನಾನ್ ಬೇಕು. ಆ್ಯಕ್ಷನ್. ಜೋರು ಮೊಯ್ತಾ, ಜೋರು. ಹಾ ಇನ್ನೂ ಗಟ್ಟಿ. ಆ್ಯಕ್ಷನ್. ಇಲ್ಲ ಇಲ್ಲ, ತಾಗಿಲ್ಲ, ಗೊತ್ತಾಗಿಲ್ಲ. ನೀನು ಮೊದಲೇ ಕಿರಿಚ್ಬಿಟ್ಟೆ, ಅವಳು ಏನೇನೋ ಕಚ್ಬಿಟ್ಲು. ಹೆಂಗೆಲ್ಲ ಆ 2-3 ಸರಿ ಆಗ ಅದು ಅದು ಅಂತಿದ್ದಾರೆ, ಒಂದೇ ಸರಿ ಅಂತ ಹಲ್ಲು ತಾಕ್ಸೆ ಅಂತ. ರೆಡಿ, ಜೋರಾಗನ್ನು. ಆ್ಯಕ್ಷನ್.
ಕಚ್ಬಿಟ್ಟು ಓಡೋಗ್ತೇಲೆ, ಮಾಡ್ತೀನಿ ಇರು ನಿನ್ನ.
ಕ್ಯಾಮ್ರಾ ಯಾಕೆ ನೋಡ್ದೆ? ನನ್ನನ್ನು ಯಾಕೆ ನೋಡ್ದೆ? ನಡಿ, ಹೊಡಿತೀನಿ ಕ್ಯಾಮ್ರಾ ನೋಡಿದ್ರೆ. Ready, one more, action.
ಏ ಬಿಡು ಬಿಡು.
ಅಲ್ಲ, ಎರಡು ಸ್ಟೆಪ್ ಬಂದ್ಮೇಲೆ ಹೇಳ್ಬೇಕು. ಆಕ್ಷನ್.
ಹಿಡ್ಕೊಂಡಿದ್ದೆ, ಹಿಡ್ಕೊಂಡು.
ಈ ಕಡೆ ಕಣ, ಅದಕ್ಕೆ ಒನ್ ಮೋರ್ ಮಾಡ್ತಿರೋದು. ಏ ನಿಂತ್ಕೊ ನಿಂತ್ಕೊ, ಎಲ್ಲೋಡುತ್ತದೆ, ಬಿಡು ಬಿಡು ಅನ್ನು.
ಯಾಕೋ ಹಿಡ್ಕೊಂಡೆ ಬಿಡು, ಯಾಕೋ ಹಿಡ್ಕೊಂಡೆ ಬಿಡು.
ಯಾಕೆ ಹಿಡ್ಕೊಂಡೆ? ಬಿಡು ಅನ್ನು.
ಯಾಕೋ ಇಟ್ಕೊಂಡೆ ಬಿಡು.
ಬಿಡಲ್ಲ ಬಿಡಲ್ಲ ಬಿಡಲ್ಲ. ಏಯ್, ನನ್ನ ನೋಡ್ಬೇಕು, ಎಲ್ಲಿ ನೋಡ್ತೀಯ ನನ್ನ? ರೆಡಿ, ಹೋಗಿ ಮಾಡು ಮಾಡು.
ನಾನು
ಮಾಡಿಲ್ಲ ಅಂದ್ರೆ ಬೀಳ್ತೀನಿ ನೋಡು.
ಬಿಡಲ್ಲ ಬಿಡಲ್ಲ ಬಿಡಲ್ಲ.
ಏಯ್ ಬಿಡಲ್ಲ ಅಲ್ಲ, ಬಿಡು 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 ಬಿಡು, ಬಿಡಲ್ಲ ನೀನು.
ಯಾಕೋ ಹಿಡ್ಕೊಂಡೆ ಬಿಡು.
ಏ ಇದು ಕಣ್ಣು. ಏ ನಿಂತ್ಕೊ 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 ನಿಂತ್ಕೊ, ಬಿಡು ಬಿಡು, ಬಿಡಲ್ಲ ಬಿಡಲ್ಲ ಅನ್ಬೇಕು ನೀನು. ಬಿಡು ಬಿಡು.
ಯಾಕೋ ಹಿಡ್ಕೊಂಡೆ ಬಿಡು.
ರೆಡಿ, ಹಿಡ್ಕೊ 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 ಹಿಡ್ಕೊ. ರೆಡಿ, ರೋಲಿಂಗ್.
ಆಕ್ಷನ್.
ಅಣ್ಣ ಬಾ, ಇಟ್ಕೊಂಡಿದ್ದೀನಿ.
ಅಲ್ಲ, ಎಕ್ಸ್ಪ್ರೆಷನ್ ಹೆಂಗೆ? ಅಣ್ಣ ಬೇಗ ಬಾ, ಹಿಡ್ಕೊಂಡಿದ್ದೀನಿ. ಹಿಡ್ಕೊ ಹಿಡ್ಕೊ,
ಹಿಡ್ಕೊಳ್ಳೋ.
ಗಟ್ಟಿ ಹೇಳ್ಬೇಕು. ಆಕ್ಷನ್.
ಬಿಡು ಬಿಡು.
ಅಲ್ಲ, ಅದು ಸಡನ್ ಆಗಿ ಫೋನ್ ನೋಡ್ಬೇಕು ನೀನು. ಬಿಡ್ಬೇಡ ಅಲ್ಲ, ಹಿಂಗೆ ನೋಡ್ಬೇಕು ಸರ್ ನಾವು ಸಿಕ್ತು ಅನ್ನೋ ತರ.
ನೀನ್ ಪರ್ಮಿಷನ್ ಕೊಟ್ರೆ ಇವಳಿಗೆ ಇವಾಗ ಹೊಡಿತೀನಿ.
ಇವಾಗನೇ ಹೊಡಿಯೋದು, ಇನ್ನು ನಾಳೆ ಹೊಡಿಯಲ್ಲ. ನೀನ್ ಪರ್ಮಿಷನ್ ಕೊಟ್ರೆ ಇವಳಿಗೆ ಹೊಡಿತೀನಿ.
ನೀನ್ ಪರ್ಮಿಷನ್ ಕೊಟ್ರೆ ಇವಳಿಗೆ ಹೊಡಿತೀನಿ.
ಇಲ್ಲ ಅಂದ್ರೆ ಇಲ್ಲ.
ಇಲ್ಲ ಅಂದ್ರೆ ಇಲ್ಲ.
ಏನ್ ಹೇಳು?
ಏನೇ?
ಏನ್ ಹೇಳು, ಏನ್ ಹೇಳು?
ಹಾ ಹಾ, ನೀನ್ ಪರ್ಮಿಷನ್ ಕೊಟ್ರೆ ಇವಳಿಗೆ ಹೊಡಿತೀನಿ.
ಇಲ್ಲ ಅಂದ್ರೆ ಇಲ್ಲ, ಇಲ್ಲ ಅಂದ್ರೆ ಇಲ್ಲ.
ಕರೆಕ್ಟ್. ಆಕ್ಷನ್. ಚಾಕ್ಲೇಟು ಕೊಡ್ಸಲ್ವಂತೆ ಹೇಳು.
ಅಣ್ಣ ನೋವು, ಒಂದು ಚಾಕ್ಲೇಟ್ ಕೊಡ್ಸಲ್ವಂತೆ.
ಹಾ, ಎಕ್ಸ್ಪ್ರೆಷನ್ ಹಂಗಲ್ಲ ಪುಟ್ಟ, ಹಿಂಗೆ ನೋಡು. ಅಣ್ಣ ನೋಡು, ಒಂದು ಚಾಕ್ಲೇಟು ಕೊಡ್ಸಲ್ವಂತೆ. ಹಾ
ಅಣ್ಣ ನೋವು, ಒಂದು ಚಾಕ್ಲೇಟ್ ಕೊಡ್ಸಲ್ವಂತೆ.
ರೆಡಿ ಸರ್, ಈ ಕಡೆಯಿಂದ. ಚೆನ್ನಾಗಿ
ಇರ್ತವೆ, ಗೊತ್ತಾಗಲ್ವಾ ನಿನ್ಗೆ?
ಅಮ್ಮ
ನಿನ್ನ
ಆ ಥರ ನಿನ್ನ ಹಿಂಗೆ ಎತ್ತೋಗ ಬಾ.
ನಿನ್ನ
ಅಂದ್ರೆ ನಗುತ್ತೆ.
ಈಗ ಮೋಹಿತನ್ಗೆ ಕ್ಲಾಪ್ಸ್. ನಿನ್ನ ಅಂತ ಎತ್ತು ಮಾಡು ಮಾಡು, ನೋಡ್ತಾ ಇರು.
ಅಷ್ಟೇ, ನಿನ್ನ ಕತೆ ಮುಗೀತು.
ಸರ್ ಹೇಳಿ ಸರ್.
ನಿನ್ನ
ಅಲ್ಲ, ನಿನ್ನ ಅಂದ ತಕ್ಷಣನೇ ನಿನ್ನ ಅಂತ ನಿನ್ನ
ನಿಜ ಅಲ್ಲ, ನಿನ್ನ ಕತೆ ಮುಗೀತು.
ನಿನ್ನ
ಜೋರು ಅಮ್ಮ.
ಜಾಸ್ತಿ ದಿನ ಇರಲ್ಲ ನೀವು,
ಹಾ, ಆ ಥರ ಕರೆಕ್ಟ್.
ಹಾ.
ಜಾಸ್ತಿ ದಿನ ಬದುಕಿರಲ್ಲ ನೀವು.
ಹಾ ಕರೆಕ್ಟ್. ನೋಡ್ತಾ ಇರು, ಅಣ್ಣ ನೋಡ್ತಾ ಇರು, ಹೊಡಿ ಬೈತಾ ಇದ್ದಾನೆ. ಆಕ್ಷನ್.
ಏನಣ್ಣ ಇನ್ನೂ ಓದಿಲ್ವಾ?
ಬರೀ ಬಿಲ್ಡಪ್ಪ. ಆಕ್ಷನ್ ಆಕ್ಷನ್.
ಬರೀ ಬಿದ್ದಪ್ಪ. ಏನಣ್ಣ ಇನ್ನೂ ಓದಿಲ್ವಾ?
ಆಗಲ್ಲ ಚೆನ್ನಾಗಿ. ಏನಣ್ಣ ಇನ್ನು ಹೊಡೆದಿಲ್ವಾ? ಬರೀ ಬಿಲ್ಡಪ್ಪ.
ಏನಣ್ಣ ಇನ್ನೂ ಓದಿಲ್ವಾ?
ನೋಡ್ತಾ ಇರು ಸರ್, ಸಡನ್ ಆಗಿ ಜರ್ಕು. ಆಕ್ಷನ್. ಯಾವಾಗಲೂ ಪುಟ್ಟ ಮಾನಿಟರ್ ಅಂತ ಇರುತ್ತೆ. ಇದು ಶುರು ಆಗೋ ಮೊದಲು ಟೇಕ್ ಅಂತ, ಟೇಕ್. ಆಕ್ಷನ್.
ಅಮ್ಮ ಏನೂ ಹೇಳಲ್ಲ.
ಅಮ್ಮ ಏನು ಹೇಳಲ್ಲ.
ರೆಡಿ. ಆಕ್ಷನ್.
ಅಮ್ಮ ಏನು ಹೇಳಲ್ಲ.
ಮತ್ತೆ ನೆಕ್ಸ್ಟ್ ಹಾ, ಅದು
ಇವನೇ ಸುಳ್ಳು ಹೇಳೋದು.
ನೀನೇ ಸುಳ್ಳು ಹೇಳೋದು.
ರೆಡಿ. ಆಕ್ಷನ್.
ನೀನೇ ಸುಳ್ಳು ಹೇಳೋದು.
ಏಯ್ ಥು.
ಅಮ್ಮ ಏನು ಹೇಳಲ್ಲ.
ಅಮ್ಮ ಏನು ಹೇಳಲ್ಲ, ಇವನೇ ಸುಳ್ಳು ಹೇಳೋದು. ಆಕ್ಷನ್.
ಇವನೇ ಸುಳ್ಳು ಹೇಳೋದು.
ಹೊಡಿತೀನಿ ಮೋಹಿತ.
ಅಮ್ಮ ಏನು ಹೇಳಲ್ಲ.
ಫಸ್ಟಿಂದ ಹೇಳ್ಬೇಕು.
ಅಮ್ಮ ಏನು ಹೇಳಲ್ಲ.
ಲೈನ್ ಹೇಳು.
ಅಮ್ಮ ಏನು ಹೇಳಲ್ಲ.
ಇವನೇ ಸುಳ್ಳು ಹೇಳೋದು.
ನೀನೇ ಸುಳ್ಳು ಹೇಳೋದು.
ಹೇಳ್ಕೊ, ಜೋರಾಗಿ ಹೇಳ್ಕೊ.
ಅಮ್ಮ ಏನು ಹೇಳಲ್ಲ. ಅಮ್ಮ ಏನು ಹೇಳಲ್ಲ, ಇವನೇ ಸುಳ್ಳು ಹೇಳೋದು.
ಹಾ, ಆಕ್ಷನ್.
ಅಮ್ಮ
ನೀನ್ ಬರ್ದೇ ಇದ್ರು ನಾನು ಬಿಡಲ್ಲ, ನಡಿ ಮನೆಗೆ.
ಅಲ್ಲ, ನೀನ್ ಹತ್ರು ನಾನು ಬಿಡಲ್ಲ, ನಡಿ ಮನೆಗೆ. ಅಳ್ತಾ ಇದ್ದಾಳ ಅದಕ್ಕೆ. ಹಾ, ಅಯ್ಯೋ, ನೀನ್ ಹತ್ರು ಸರಿ ನಾನು ಬಿಡಲ್ಲ. ಆಕ್ಷನ್.
ಅವಳನ್ನ ಕರ್ಕೊಂಬಂದಿಲ್ಲ
ಅವಳನ್ನ ಅಂದಾಗ ನೋಡು ಪುಟ್ಟ, ಅವಳನ್ನ ಕರ್ಕೊಂಬಂದಿಲ್ಲ ಅಂದ್ರೆ,
ನನ್ನ ಮನೆಗೆ ಸೇರ್ಸಲ್ವಂತೆ.
ಹಾ, ಸೇರ್ಸಲ್ವಂತೆ. ಆ ಥರ ನೋಡ್ತಾ ಇರು. ಆಕ್ಷನ್
ಅವಳನ್ನ ಕರ್ಕೊಂಬಂದಿಲ್ಲ ಅಂದ್ರೆ ನನ್ನ ಮನೆಗೆ ಸೇರ್ಸಲ್ವಂತೆ.
ಅಂತ ಕೈ, ಹಾ, ಕೈ ಇಳಿಸು ಕೈ. ಅವ್ರು ನೀನು ಸೇರ್ಸ್ಕೋತೀಯಾ ಕೇಳೋರ ಹತ್ರ. ನೀನು ಅಂತಾರ ನಿಮಗೆಲ್ಲ.
ರೋಲಿಂಗ್. ಹಿಂಗೆ ಮುಚ್ಕೊಳ.
ಕಂಟಿನ್ಯೂಟಿ. ಇಲ್ಲ, ನಾನು ಸೇರ್ಸ್ಕೊಳ್ಳಲ್ಲ ಅನ್ಬೇಕು. ಆಕ್ಷನ್.
ಇಲ್ಲ ಅಣ್ಣ, ನಾನು ಸೇರ್ಸ್ಕೊಳ್ಳಲ್ಲ.
ಮತ್ತೆ ಇಲ್ಲ, ಮತ್ತೆ ತೆಗಿಬೇಕು. ಅಷ್ಟು ಸೇರ್ಸ್ಕೊಳ್ಳಲ್ಲ, ಅಷ್ಟೇ ನೋಡ್ಬೇಕು. ಆಕ್ಷನ್. ಆಕ್ಷನ್. ಅವಳನ್ನ ನೋಡ್ತಾ ಇರು, ಇವನು ಅಣ್ಣನ ನೋಡ್ತಾ ಇರು. ಆಕ್ಷನ್.
ಇಲ್ಲ ಅಣ್ಣ, ನಾನು ಸೇರ್ಸ್ಕೊಳ್ಳಲ್ಲ.
ಆಕ್ಷನ್.
ಹೇಗೋ ನೀವೆಲ್ಲ ಇದ್ದೀರಾ, ಎಲ್ಲರೂ ಸೇರ್ಕೊಂಡು ಕಳ್ಳ ಪೊಲೀಸ್ ಆಟಾಡೋಣ.
ಹಾ, ಸ್ವಲ್ಪ ಸ್ಮೈಲಲ್ಲಿ ಹೇಳ್ಬಿಟ್ಟ ಕರೆಕ್ಟ್ ಆಗಿದೆ. ಎಲ್ಲರೂ ಸೇರ್ಕೊಂಡು ಕಳ್ಳ ಪೊಲೀಸ್ ಆಟನ ಮಕ್ಕಳು ಅಲ್ಲ. ಆಕ್ಷನ್.
ಎಲ್ಲರೂ ಸೇರ್ಕೊಂಡು ಕಳ್ಳ ಪೊಲೀಸ್ ಆಟಾಡೋಣ.
ಕರೆಕ್ಟ್, ಸ್ಟಾರ್ಟಿಂಗ್ ಇಂದ ಹೇಳಾದ್ರೆ ಹೇಗೂ ನೀವೆಲ್ಲರೂ ಇದ್ದೀರಾ, ಎಲ್ಲರೂ ಸೇರ್ಕೊಂಡು ಕಳ್ಳ ಪೊಲೀಸ್ ಆಟಾಡೋಣ. ಹೇಗೂ ನೀವೆಲ್ಲರೂ ಇದ್ದೀರಾ. ಒಂದು ನಿಮಿಷ ಗಾಡಿ ನಿಲ್ಲಿಸಿ. ಆಕ್ಷನ್.
ಹೇಗೋ ನೀವೆಲ್ಲ ಇದ್ದೀರಾ, ಎಲ್ಲರೂ ಸೇರ್ಕೊಂಡು ಕಳ್ಳ ಪೊಲೀಸ್ ಆಟಾಡೋಣ.
ಆ ಸ್ಮೈಲಲ್ಲಿ ಸ್ಮೈಲ್, ಎಲ್ಲ ಸೇರ್ಕೊಂಡು ಕಳ್ಳ ಪೊಲೀಸ್ ಆಟಾಡೋಣ. ಆಕ್ಷನ್.
ಹೇಗೋ ನೀವೆಲ್ಲ ಇದ್ದೀರಾ.
ರೋಲಿಂಗ್.
ಪುನೀತ್ ಆಕ್ಷನ್ಗೆ ಇಳಿಸು ಕೈ. ಆಕ್ಷನ್. ನೋಡ್ಬೇಡ ನನ್ನನ್ನು. ಹಾ, ಪುನೀತ್ನ ನೋಡ್ತಾ ಇರಿ. ಕರೆಕ್ಟ್, ಎಲ್ಲ ಪುನೀತ್ನ ನೋಡ್ತಾ ಇರಿ. ಆಕ್ಷನ್. ಅಲ್ಲ, ಹ್ಞೂ ಅಣ್ಣ ನಂಗೂ ಇಷ್ಟ ಜೋಡಿಸೋದು, ಬಾಲ್ ಹೊಡಿಯೋದು. ನೋಡ್ತಾ ಇರು. ಹ್ಞೂ ಅಣ್ಣ ನಂಗೂ ಇಷ್ಟ. ಅವಲ್ಲ ಹಿಂಗನ್ನು ಮೆಲ್ಲ. ಹಾ, ಅಷ್ಟೇ.
ಸ್ಟಾರ್ಟಿಂಗ್ ಏನಾಗಕ್ಕ?
ಆಕ್ಷನ್. ಅದಾದ್ರೆ ನಾನು ಬರಲ್ಲಪ್ಪ. ಆಕ್ಷನ್.
ಏ ಆಟ ಆಟಾಡೋದ್ ಬಿಡು.
ಹಾ, ರೆಡಿ ರೆಡಿ ರೆಡಿ. ಏ ಆಟ ಆಡೋದು ಬಿಡು. ಬೆ ಬೆ ಎರಡು ಸರಿ ಇಲ್ಲ, ನೋಡ್ತಾ ಇರು. ಆಕ್ಷನ್.
ಏ ಆಡೋದ್ ಬಿಡು, ನಿಮ್ಮಮ್ಮ ಅದೇನೋ ಗುಡ್ ನ್ಯೂಸ್ ಅಂತಿದ್ರು.
ಏನೇ ಅದು, ಏನೇ ಅದು? ಖುಷಿಯಾಗಿ ಆ್ಯಕ್ಷನ್.
ಏ ನಿಮ್ಮಮ್ಮ ಅದೇನೋ.
ಅಲ್ಲ, ಏ ಆಡೋದು ಬಿಡು ಮೊಯ್ತಾ, ಕಣ್ಣು ನೋಡ್ಬೇಕಿಲ್ಲಿ ಅಲ್ಲಿ ಅಂದು.
ಆಡೋದ್ ಬಿಡು.
ಆ್ಯಕ್ಷನ್.
ಏ ಆಡೋದ್ ಬಿಡು, ನಿಮ್ಮಮ್ಮ ಅದೇನೋ ಗುಡ್ ನ್ಯೂಸ್ ಅಂತಿದ್ರಲ್ಲ, ಏನು ಏನು?
ಹಾಂ, ಏನೇನು ಎರಡು ಸರಿ ಆಯಿತು, ಒಂದೇ ಸಲ ಇದು. ಏನದು ಅಂತ ಹಾಂ ನೋಡ್ತಾ ಇರು. ಆ್ಯಕ್ಷನ್. ಇರು. ಹಾಂ ಇದ್ದೆ ಎಕ್ಸ್ಪ್ರೆಷನ್ ಇಬ್ರು. ಈಗ ಇಳಿಸು ನೀನು ಪುಟ, ನೀನು. ಹಾಂ ಪುಟ, ನೀನು ಮೊಯ್ತಾ. ಹಾಂ
ಮ್ಯಾಮ್, ನಾನು
ಹಾ, ಆಕಾಶದಲ್ಲಿ ಹಾರ್ತೀಯ ಅದ್
ಹಾಂ, ಹಿಂಗಿತ್ತಲ್ಲ, ಆಕಾಶದಲ್ಲಿ ಹಾರ್ತೀಯ ಅದು ಹೆಂಗಕ್ಕ?
ಆಕಾಶದಲ್ಲಿ ಹಾಡ್ಯ ಅದು ಹೆಂಗಕ್ಕ?
ಆ ಇಬ್ರು ಹಾ ಅಂತ ಇರಿ. ಆ್ಯಕ್ಷನ್. ಆ್ಯಕ್ಷನ್.
ರೆಕ್ಕೆಗಳು ಬರುತ್ತಂತೆ, ಹಕ್ಕಿಗಳು ಬಂದು ಎತ್ಕೊಂಡೋಗುತ್ತಂತೆ.
ಹೌದಾ ಅಣ್ಣ?
ಯಾರ ಅಣ್ಣ? ಅಣ್ಣ ಯಾರು? ಯಾರ ಕಣ್ಣು ನೋಡಬೇಕು? ಹಾಂ, ಮತ್ತೆ ನೀನೆಲ್ಲಿ ನೋಡ್ತೀಯಾ? ಹಾಂ, ಎಲ್ಲಿ ನೋಡ್ಬೇಕು ಈಗ? ಒನ್ ಮೋರ್ ಮಾಡು. ಹಾಂ, ಹೌದಾ?
ಹೌದಾ ಅಣ್ಣ?
ಜೋರು.
ಹೌದಾ ಅಣ್ಣ?
ಅದು ಇನ್ನೂ ಜೋರು.
ಹೌದಾ ಅಣ್ಣ?
ಹಾಂ, ಸರಿಯಾಗಿಲ್ಲ. ಹಾಂ, ಹೌದು ಅಣ್ಣ.
ಹೌದಾ ಅಣ್ಣ?
ಹಾಂ, ರೆಡಿ ಪುಟ್ಟ, ಒನ್ ಮೋರು. ರೆಕ್ಕೆ ಬರುತ್ತಂತೆ ಕಣೆ, ಅವಳನ್ನು ನೋಡ್ಬೇಕು ಆಲಿಯನ್ನು. ನಿಂತ.
ನಾನು ಬರಲ್ಲ ಬರಲ್ಲ ಬರಲ್ಲ.
ನಂಗೆ ಆಟಕ್ಕೆ ಇಷ್ಟ ಬರಲ್ಲ ಬರಲ್ಲ ಬರಲ್ಲ.
ಜೋರೇಳೋ, ಕೇಳಿಸಲ್ಲ. ಆ್ಯಕ್ಷನ್.
ನಾನು ಆಟಕ್ಕೆ ಇಷ್ಟ ಬರಲ್ಲ ಬರಲ್ಲ.
ನಾ ಅಲ್ಲ, ನನಗೆ.
ನನ್ಗೆ ಆಟಕ್ಕೆ ಇಷ್ಟ ಬರಲ್ಲ ಬರಲ್ಲ ಬರಲ್ಲ.
Okay, ready. Action.
ನಾನು ಆಟಕ್ಕೆ ಇಷ್ಟ, ನಂಗೆ ಆಟಕ್ಕೆ ಇಷ್ಟ.
ನಾ ಅಲ್ಲ, ನನಗೆ. ಹಾಂ.
ಹಾಂ.
ಖುಷಿ, ಅಮ್ಮ ಕರಿತಾ ಇದ್ದಾರೆ, ನಡಿ ಮನೆಗೆ.
ಬರಲ್ಲ.
ನಿನ್ ಮನೆಗ್ ಬರ್ಲಿಲ್ಲ ಅಂದ್ರೂ ನಾನ್ ಬಿಡಲ್ಲ.
ಅಲ್ಲ, ನೀನ್ ಹತ್ರ ಬಿಡಲ್ಲ, ನಡಿ ಮನೆಗೆ. ರೆಡಿ. ಆ್ಯಕ್ಷನ್.
ನಾನು ಬರಲ್ಲ.
ನೀನ್ ಹತ್ರೂ ಬಿಡಲ್ಲ.
ಮೋಹಿತಾ, ಏನಕ್ಕೆ ಸೋಂಬೇರಿತನ? ನನ್ನನ್ನು ಕರ್ಕೊಂಡು ಹೋಗಕ್ಕ, ನಾನು ಬರ್ತೀನಿ. ರೆಡಿ, ನೋಡ್ತಾ ಇರು, ಬಾಯಿ ಮುಚ್ಚು. ಆ್ಯಕ್ಷನ್.
ಸುಮ್ಮನಿರಮ್ಮ, ಅಕ್ಕ ನಂಗೂ.
ನನ್ನನ್ನು ಕರ್ಕೊಂಡು ಹೋಗು, ನಾನು ಬರ್ತೀನಿ.
ನನ್ನನ್ನು ಕರ್ಕೊಂಡೋಗ್.
ನನ್ನನ್ನು ಕರ್ಕೊಂಡು ಹೋಗು, ನಾನು ಬರ್ತೀನಿ. ರೆಡಿ, ಬಾಯಿ ಮುಚ್ಚು. ಆ್ಯಕ್ಷನ್.
ಸುಮ್ಮನಿರಮ್ಮ, ಅಕ್ಕ ನಂಗೂ ಕರ್ಕೊಂಡು ಹೋಗು.
ನಿಂದೆ ಏ ಕರ್ಕೊಂಡು. ರೆಡಿ, ಒನ್ ಮೋರ್, ಒನ್ ಮೋರ್. ನನ್ನನ್ನು ಕರ್ಕೊಂಡು ಜೋರೆ.
ಬರಲ್ಲ.
ರೆಡಿ ರೆಡಿ, ಬಾ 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 ಬಾ. ಆಯ್ತು, ರೆಡಿ. ನೋಡ್ತಾ ಇರು, ನೋಡ್ತಾರೆ ಅಕ್ಕನ. ಅಯ್ಯಯ್ಯೋ, ನಾನು ಬರಲ್ಲಪ್ಪ. ಷಷ್ಠಿ ನೋಡ್ಬೇಡ, ಅಲ್ಲಿ ನೋಡ್ತಾ ಇರು, ನೋಡ್ಬಾರ್ದು, ಅಲ್ಲಿ ನೋಡ್ತಾ ಇರು ಅಕ್ಕನ. ಆ್ಯಕ್ಷನ್.
ಅವ್ನ್ ಬಾಯ್ ಅಂತ ಓಡೋಗ್ತಾನೆ ಮ್ಯಾಮ್.
ಹಾ, ಲಾಸ್ಟಾ? ಗಾಯ ಆಗುತ್ತೆ ಹೇಳು, ಗಾಯ ಆಗುತ್ತೆ, ಎಲ್ಲ ಮುರಿದೋಗುತ್ತೆ, ಬಾಯ್ ಅಂತ ಓಡೋಗ್ಬೇಕು, ಅಂತ ಓಡೋಗ್ಬೇಕು ಆ ಕಡೆ.
ಎಲ್ಲ ಮುದ್ದೋಗುತ್ತೆ. ನಾನು
ನೀನಿಲ್ಲ, ನೀವೆಲ್ಲ ನೋಡ್ತಾ ಇರ್ಬೇಕು ಅಷ್ಟೇ. ಗಾಯ ಆಗುತ್ತೆ, ಎಲ್ಲ ಮುರಿದೋಗುತ್ತೆ, ಬಾಯ್ ಅಂತ ಓಡೋಗು. ನಗ್ತಾ ಇದ್ರಿ ನೀವು, ಸೌಂಡ್ ಬೇಡ. ಹಾ, ಕರೆಕ್ಟ್, ಜೀಪ್ ಹತ್ರ ಹೋಗ್ಬೇಕು, ಜೋರು.
ಜೀಪ್ ಹತ್ರ ಹೋಗು.
ಗಾಯ.
ಆ್ಯಕ್ಷನ್.
ಓಯ್ ಮೊಯ್ತಾ, ಬಿಫೋರ್ತ್ ಯಾರ್ದಾಗಿದೆ ಮಂಜು? ಬಿಫೋರ್ತ್ ಯಾರ್ದಾಗಿದೆ ಡೈಲಾಗು?
ಪುನೀತ್.
ಹಾಂ, ಅಲ್ಲಿ ನೋಡು, ಪುನೀತ್ ನೋಡು. ಆ್ಯಕ್ಷನ್.
ನನ್ಗೆ ರೋಗ ಬರುತ್ತೆ. ಏ, ಅಲ್ಲ ಅಲ್ಲ, ತು, ತು, ತು.
ಅಲ್ಲ, ಅದು ಕೌಂಟರ್ ನಂಗೆ. ಆಕ್ಷನ್. ಏ ವೈದಾ, ನೋಟ ಇರಲಿ.
ನೋಡಿದ್ಯಾ ಅಣ್ಣ?
ಆಕ್ಷನ್.
ನೋಡಿದ್ಯಾ ಅಣ್ಣ, ಯಾರ್ಯಾರಿಗೆ ಏನೇನೋ ಯೋಗ ಬರುತ್ತೆ, ಆದ್ರೆ ನನ್ಗೆ ಬರೀ ರೋಗ ಬರುತ್ತೆ.
ಏ ರೆಡಿ.
ಆದ್ರೆ ನನ್ಗೆ ಬರೀ ರೋಗ ಬರುತ್ತೆ.
ಆಕ್ಷನ್.
ನೋಡಿದ್ಯಾ ಅಣ್ಣ, ಯಾರ್ಯಾರಿಗೆ ಎಂತ
ರೆಡಿ, ಹೇಳ್ಕೊ ಹೇಳ್. ಆಕ್ಷನ್.
ನೋಡಿದ್ಯಾ ಅಣ್ಣ,
ಆಕ್ಷನ್.
ನೋಡಿದ್ಯಾ ಅಣ್ಣ, ಯಾರ್ಯಾರಿಗೂ ಏನೇನೋ ಯೋಗ ಬರುತ್ತೆ ಅಂತ, ಆದ್ರೆ ನನ್ಗೆ ರೋಗ.
ಓ.
ಅಣ್ಣ, ಯಾರ್ಯಾರಿಗೆ
ಏನೇನೋ ಯೋಗ ಬರತ್ತ.
ಏನೇನೋ ಏನೇನೋ ಯೋಗ.
ಹೋಗು. ಆಕ್ಷನ್.
ನೋಡಿದ್ಯಾ ಅಣ್ಣ, ಯಾರ್ಯಾರಿಗೆ ಏನೋ ಏನೋ ರೋಗ ಯೋಗ, ಏನೋ ಏನೋ ಯೋಗ.
ಯೋಗ.
ಏನೋ ಯಾರ್ಯಾರಿಗೆ ಏನೇನೋ ಯೋಗ ಬರುತ್ತೆ, ನಮಗೆ ನೀನು ಹ್ಞೂ ನೋಡಿ ಯೋಗ ಬರುತ್ತೆ, ನಮಗೆ ಬರೀ ರೋಗ ಬರುತ್ತೆ. ಹ್ಞೂ ಬರೀ ರೋಗ ಬರುತ್ತೆ. ಏ ಬಿಡ್ತು ಬಿಡ್ತು, ಇಲ್ಲ ಕಣೋ, ನೀನು ಗಾಬರಿ ಆಗಬೇಕು ಅಷ್ಟೇ.
ನನ್ಗೆ ಬರೀ ಆರೋ ಬರೀ.
ಹಾ,
ಕಟ್ ನಿಂದಿಲ್ಲ.
ಯಾರ್ಯಾರಿಗೂ ಏನೇನೋ ಯೋಗ ಬರುತ್ತೆ, ಆದ್ರೆ ನಂಗೆ.
ಪುಟ ಕ್ಯಾಮ್ರಾ ಬಾ, ಆಫ್ ಮಾಡಿ.